ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಪ್ರಖ್ಯಾತ ಹೊಂದಿರುವ ಖುತುಬ್ಬುಜ್ಜಮಾನ್ ಅಸಯೀದ್ ಮೊಹಮ್ಮದ್ ಶರೀಫುಲ್ ಮದನಿ ತಂಗಳ್ ರವರ 432ನೇ ವಾರ್ಷಿಕ ಹಾಗೂ 22ನೇ ಪಂಚವಾರ್ಷಿಕ ಉರೂಸ್ ಸಮಾರಂಭವು ಇಸವಿ 2025 ಏಪ್ರಿಲ್ 24ರಿಂದ ಮೇ 18ರ ತನಕ ಜರುಗಲಿರುವುದು. 2025 ಏಪ್ರಿಲ್ 24ರಂದು ಝಿಕ್ರ್ ಮಜ್ಲಿಸ್ ನೊಂದಿಗೆ ಉರೂಸ್ ಸಮಾರಂಭವು ಉದ್ಘಾಟನೆಗೊಳ್ಳಲಿದ್ದು, ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ ಎಪಿ ಅಬೂಬಕ್ಕರ್ ಮುಸ್ಲಿಯಾರ್ ರವರ ನೇತೃತ್ವದಲ್ಲಿ ಸೈಯದುಲ್ ಉಲಮಾ ಜಿಫ್ರಿ ಮುತ್ತುಕೋಯಿ ತಂಗಳ್ ರವರು ಸೇರಿದಂತೆ ಅನೇಕ ಉಲಮಾ ಉಮರಾಗಳು ಭಾಗವಹಿಸಲಿದ್ದಾರೆ.
ಶರೀಫುಲ್ ಮದನಿ ದರ್ಗಾ ಇದು once in 5 years, once in 5 years Urs ಆಗುತ್ತೆ. ಲಾಸ್ಟ್ ಟೈಮ್ ಕೊರೋನಾ ಇರೋದ್ರಿಂದ 3 ಇಯರ್ಸ್ ಬ್ಯಾಕ್ ಆಗಿತ್ತು. So last time around 8 lakhs ಜನ ಬಂದಿದ್ರು ಲಾಸ್ಟ್ ಡೇ. ಸೊ ಇದು ನಮ್ಮ ಪ್ರೆಸಿಡೆಂಟ್ ಹನೀಫ್ ಹಾಜರ್ ಅಂತ, ಎಲ್ಲ ಟ್ರಸ್ಟೀಸ್ ಬಂದಿದ್ದಾರೆ. ನಮ್ದು ಉದ್ದೇಶ ಏನಂದ್ರೆ ನಿಮ್ಮನ್ನೆಲ್ಲ ಗ್ಯಾದರೇಷನ್ ಮಾಡುದು ಯಾಕೆ ಅಂದ್ರೆ, ನೀವು ಇದನ್ನು ಬೆಂಗಳೂರು ಹಾಗೂ ಮೈಸೂರು ಎಲ್ಲ ಕಡೆ ನಿಮ್ ಕಡೆ ಎಷ್ಟು ರೀಚ್ ಆಗ್ಲಿಕ್ಕೆ ಆಗುತ್ತೆ ಅಷ್ಟು ರೀಚ್ ಮಾಡಿಸ್ಬೇಕು ಅಂತ ಈ ಉರುಸನ್ನು.
22ನೇ ಪಂಚವಾರ್ಷಿಕ ಉರೂಸ್ 2025 ಏಪ್ರಿಲ್ 24ರಿಂದ ಪ್ರಾರಂಭಗೊಂಡು ಮೇ 18ರ ತನಕ ನಡೆಯಲಿದೆ. ಈ ಉರೂಸ್ ಕಾರ್ಯಕ್ರಮದ ಬಗ್ಗೆ ಎಲ್ಲರಿಗೂ ಮಾಹಿತಿ ಕೊಡಲಿಕ್ಕಾಗಿ ಪತ್ರಿಕಾ ಬಂಧುಗಳನ್ನು ನಿಮ್ಮೆಲ್ಲರನ್ನು ಇಲ್ಲಿಗೆ ಆಹ್ವಾನಿಸಿದ್ದೇವೆ. ಈ ಉರೂಸ್ ಕಾರ್ಯಕ್ರಮವು 5 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಇಲ್ಲಿ ಅಂತ್ಯವಿಶ್ರಾಂತಿ ಹೊಂದಿದ ಮಹಾನುಭಾವರು ಹಜರತ್ ಸಯ್ಯದ್ ಮುಹಮ್ಮದ್ ಶರೀಫುಲ್ ಮದನಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಸುಮಾರು 500 ವರ್ಷಗಳಿಗಿಂತ ಹಿಂದೆ ಮದೀನಾ ಮುನವ್ವರದಿಂದ ಪವಾಡವಾಗಿ ಸಮುದ್ರದಲ್ಲಿ ಚಾದರ ಹಾಸಿ ಬಂದವರಾಗಿದ್ದಾರೆ ಅವರು. ಅಲ್ಲಿಂದ ಮಂಗಳೂರಿಗೆ ಬಂದು, ಮಂಗಳೂರಿಂದ ಮಂಗಳೂರಿನ ಹತ್ತಿರ ಪ್ರದೇಶವಾದ ಉಳ್ಳಾಳಕ್ಕೆ ಬಂದು ಮುಟ್ಟಿ, ಅಲ್ಲಿನ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ನೇತೃತ್ವ ನೀಡಿ ಎಲ್ಲರನ್ನೂ ಉತ್ತಮ ಗುಣ ಸ್ವಭಾವದ ಪ್ರಜೆಗಳನ್ನಾಗಿ ಮಾಡಿದ ಕೀರ್ತಿ ಅವರಿಗೆ ಸಲ್ತದೆ.
ಅವರ ಜೀವನ ಕಾಲದಲ್ಲಿ ಅವರೊಂದಿಗೆ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರು ಮುಕ್ತವಾಗಿ ಅವರನ್ನು ಭೇಟಿಯಾಗುತ್ತಿದ್ದರು, ಅವರೊಂದಿಗೆ ಬೆರೆಯುತ್ತಿದ್ದರು, ಅವರೊಂದಿಗೆ ಆಶಯ ವಿನಿಮಯ ಮಾಡುತ್ತಿದ್ದರು. ಅವರ ರೋಗ ರುಜಿನಗಳಿಗಾಗಿ, ಕಷ್ಟ ಕಾಠಿಣ್ಯಗಳಿಗಾಗಿ, ಅವರ ಹಲವಾರು ಸಮಸ್ಯೆಗಳಿಗಾಗಿ ಸಂತ ಶ್ರೇಷ್ಠರಾದ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ರಹಮತುಲ್ಲಾಹಿ ಅಲೈಹಿ ರವರನ್ನು ಭೇಟಿಯಾಗ್ತಿದ್ದರು. ಅವರಿಗೆ ಪರಿಹಾರ ಕೂಡ ಸಿಗ್ತಾ ಇತ್ತು. ಇದು ಶತಮಾನಗಳಿಂದ ಬಂದ ಒಂದು ರೂಢಿಯಾಗಿತ್ತು. ಅವರ ಹಯಾತ್ ಕಾಲದಲ್ಲಿ, ಬದುಕಿನ ಕಾಲದಲ್ಲಿ ಬರುತ್ತಿದ್ದಂತೆ ಅವರ ವಫಾತ್ ನಂತರವೂ, ಅವರ ವಿಯೋಗದ ನಂತರವೂ, ನಿಧನದ ನಂತರವೂ ಜನರು, ಸಮಾಜದ ಎಲ್ಲ ವರ್ಗದ ಜನರು ಅವರ ಸಮಾಧಿಗೆ ಭೇಟಿ ಕೊಡ್ತಾ ಇದ್ದಾರೆ. ಈಗಲೂ ಮುಸ್ಲಿಮರು ಅಮುಸ್ಲಿಮರು ಎನ್ನದೆ, ಜಾತಿ ಭೇದವಿಲ್ಲದೆ, ಹಿರಿಯರು ಕಿರಿಯರು ಎನ್ನದೆ ಎಲ್ಲರೂ ಭೇಟಿ ಕೊಡ್ತಾ ಇದ್ದಾರೆ. ಅವರ ಉರೂಸ್ 5 ವರ್ಷಗಳಿಗೊಮ್ಮೆ ಉಳ್ಳಾಲದಲ್ಲಿ ನಡೆಯುತ್ತಾ ಇದೆ. ಈ ಉರೂಸ್ನಲ್ಲಿ 25 ಲಕ್ಷ ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ದಿನನಿತ್ಯ 60,000ದಷ್ಟು ಜನರು ಸೇರುವ ನಿರೀಕ್ಷೆ ಇದೆ. ಕೊನೆಯ ದಿನ ಅನ್ನದಾನ ಇರ್ತದೆ. ಆ ಅನ್ನದಾನದಲ್ಲಿ 5 ಲಕ್ಷದಷ್ಟು ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. 15,000 ಆಡು ಮಾಂಸ ಮತ್ತು 15,000 ಕೆಜಿ ಆಡು ಮಾಂಸ ಮತ್ತು 35,000 ಕೆಜಿ ಅಕ್ಕಿಯ ಅನ್ನದಾನವು ನಡೆಯುತ್ತಿದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯನವರು ಭಾಗವಹಿಸ್ತಾರೆ 16 ತಾರೀಕಿನಂದು. ಅದೇ ರೀತಿ ಈ ಉರೂಸ್ನ ನೇತೃತ್ವವನ್ನು ಭಾರತದ ಗ್ರ್ಯಾಂಡ್ ಮುಫ್ತಿ ಉಳ್ಳಾಲ ಕಾಜಿ ಸುಲ್ತಾನುಲ್ ಉಲಮಾ ಸಾಹಿಬ್ ಕಿಬ್ಲಾ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರು ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಧಾರ್ಮಿಕ ಪ್ರವಚನ, 23 ದಿವಸದಷ್ಟು ದಿನಗಳು ಧಾರ್ಮಿಕ ಪ್ರವಚನ, ಅದೇ ರೀತಿ ಸನದುದಾನ ಸಮ್ಮೇಳನ, ಸೌಹಾರ್ದ ಸಂಗಮ, ಸಾಮಾಜಿಕ ಸಮಾವೇಶ, ಉಲಮಾ ಉಮರಾ ಮೀಟ್, ಸಂದಲ್ ಮೆರವಣಿಗೆ, ಸಮಾರೋಪ ಸಮಾರಂಭ ಇನ್ನಿತರ ಹಲವು ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ನಮ್ಮ ಪ್ರೆಸ್ ಮೀಟ್ನಲ್ಲಿ ದರ್ಗಾದ ಅಧ್ಯಕ್ಷರಾದಂತಹ ಜನಾಬ್ ಬಿಜಿ ಹನೀಫಾಜಿ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಸ್ಪೀಕರ್ ಸಾಹೇಬ್ರವರ ತಮ್ಮ ಆದ ಜುಲ್ಫಿಕಾರ್ ಅವರಿದ್ದಾರೆ. ಅದೇ ರೀತಿ ದರ್ಗಾದ ಕೋಶಾಧಿಕಾರಿ ಜನಾಬ್ ನಾಜಿಮ್ ರಹಮಾನ್ ರವರು ಇದ್ದಾರೆ. ಅದೇ ರೀತಿ ಉಳ್ಳಾಳದ ಪ್ರಮುಖ ಸೈಯದರಾದಂತಹ ಸೈಯದ್ ಖುಬೈಬ್ ತಂಗಳರಿದ್ದಾರೆ. ಅದೇ ರೀತಿ ನಮ್ಮ ಉಳ್ಳಾಳ ಪ್ರದೇಶದ ಕ್ಷೇತ್ರದ ಅಡ್ವೊಕೇಟ್, ಅದೇ ರೀತಿ ವಿದ್ವಾಂಸರಾದಂತಹ ಹಸೈನಾರ್ ಹಿಮಮೀರ್ ಅವರು ಇದ್ದಾರೆ. ಅದೇ ರೀತಿ ನಮ್ಮ ದರ್ಗಾ ಸಮಿತಿಯ ಸದಸ್ಯರಾದಂತಹ ಅಬ್ದುಲ್ ಖಾದರ್ ಅವಧಿ ಇದ್ದಾರೆ. ಅದೇ ರೀತಿ ನಮ್ಮ ಈ ಪ್ರೆಸ್ ಮೀಟ್ ನಲ್ಲಿ ಹಜರತ್ ಮೌಲಾನಾ ಖಾದಿರಿ ಸೂಫಿ ಸೈಯದ್ ಶಾ ವಲಿ ಖಾದಿರಿ ಚಿಶ್ತಿ ಮುತವಲ್ಲಿ ಅಂಡ್ ಸಜ್ಜಾದಾ ನಶೀನ್ ದರ್ಗಾ ಹಜರತ್ ಸೈಯದ್ ಸಫ್ದರ್ ಅಲಿ ಶಾ ಖಾದಿರಿ, ಹಜರತ್ ಸೈಯದ್ ಶಂಶೀರ್ ಅಲಿ ಶಾ ಖಾದಿರಿ, ಚಾಮರಾಜಪೇಟೆ, ಬ್ಯಾಂಗ್ಳೂರ್. ಅದೇ ರೀತಿ ಹಜರತ್ ಮೌಲಾನಾ ಮುಫ್ತಿ ಸೈಯದ್ ಶಾ ಗೌಸ್ ಫಿರಾನ್ ಖಾದಿರಿ ಶುತ್ತಾರಿ ಲತೀಫಿ ಸಜ್ಜಾದಾ ನಶೀನ್ ಬಡಾ ಮಕಾನ್ ಮೈಸೂರ್. ಅದೇ ರೀತಿ ಸೈಯದ್ ಅಬ್ದುಲ್ ರಸೂಲ್ ಶಾ ಹುಸೈನಿ ಗದ್ದಿ ನಶೀನ್ ದರ್ಗಾ ಹಜರತ್ ಸೈಯದಾನ ಖಾಜಾ ಹೈದರ್ ಸಫ್ದರ್ ವಲಿ ಔಲಿಯಾ ರಹಮತುಲ್ಲಾ ಅಲೈ ಮುಲ್ಬಾಗಲ್. ಅದೇ ರೀತಿ ಸೈಯದ್ ಶಹಬಾಸ್ ಅಲಿ ಶಾ ಖಾದಿರಿ ಇನ್ನಿತರ ಹಲವು ಪ್ರಮುಖರು ಇದ್ದಾರೆ. ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಈ ಪ್ರೆಸ್ ಮೀಟ್ನಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸಿ, ನಮ್ಮ ದರ್ಗಾದ ಸಮಿತಿಯ ಅಧ್ಯಕ್ಷರಾದಂತಹ ಬಿ.ಜಿ. ಹನೀಫ್ ಹಾಜಿ ಅವರು ಉರೂಸ್ನ ಬಗ್ಗೆ ಮತ್ತು ನಮ್ಮ ಸಂಸ್ಥೆಯ ಬಗ್ಗೆ ಕಿರು ಪರಿಚಯವನ್ನು, ಅದೇ ರೀತಿ ವಿಸ್ತಾರವಾದ ವಿವರಗಳನ್ನು ನೀಡುತ್ತಾರೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ವಾಲೇಕುಮ್ ಅಸ್ಸಲಾಂ.
ಮೊತ್ತ ಮೊದಲಿಗೆ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿರುವ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಅದೇ ರೀತಿ ರಾಜ್ಯದ ಎಲ್ಲ ಧಾರ್ಮಿಕ ನೇತಾರರಿಗೂ, ಅದೇ ರೀತಿ ನಮ್ಮ ಕುತುಬುಜ್ಜಮಾನ್ ಅಸಯ್ಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾದ ಜನರಲ್ ಸೆಕ್ರೆಟರಿ, ಖಜಾಂಜಿ, ಸದಸ್ಯರುಗಳು, ಟ್ರಸ್ಟಿಗಳಿಗೂ ಎಲ್ಲರಿಗೂ ಒಂದೇ ಮಾತಲ್ಲಿ ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಹೆಸರುವಾಸಿಯಾದಂತಹ ಖುತುಬುಜ್ಜಮಾನ್ ಅಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿ ತಂಗಲ್ರವರ 22ನೆಯ ಪಂಚವಾರ್ಷಿಕ ಉರುಸ್ ಕಾರ್ಯಕ್ರಮವು ಇದೇ ಏಪ್ರಿಲ್ 24ರಂದು ಪ್ರಾರಂಭಿಸಿ ಮೇ 18ರವರೆಗೆ ನಡೆಯಲಿದೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಹಲವಾರು ದರ್ಗಗಳಿರಬಹುದು. ಹಲವಾರು ದರ್ಗಗಳಲ್ಲಿ ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮ ನಡೆಯುತ್ತಿರುವುದು ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಉಳ್ಳಾಲದ ಕುತುಬುಜ್ಜಮಾನ್ ಅಸಯ್ಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾವು ದೇಶದಲ್ಲಿರುವ ಎಲ್ಲ ದರ್ಗಗಳಿಗಿಂತ ಒಂದು ಮಿಗಿಲಾದ, ಒಂದು ಎಚ್ಚೆತ್ತವಾದ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದೆ. 3 ವರ್ಷಕ್ಕೊಮ್ಮೆ ವಕ್ಫ್ ಬೋರ್ಡ್ನಿಂದ ಚುನಾಯಿತರಾಗುವ ಹೊಸ ಕಮಿಟಿಯು ಕೇವಲ ಧಾರ್ಮಿಕ ಅಲ್ಲ, ಲೌಕಿಕ ಶಿಕ್ಷಣದವನ್ನು ನೇತೃತ್ವವನ್ನು ಕೂಡ ನೀಡ್ತಾ ಇದೆ. ಈ ದರ್ಗಾದ ಅಧೀನದಲ್ಲಿ ಎರಡು ಟ್ರಸ್ಟ್ಗಳು ಕಾರ್ಯನಿರ್ವಹಿಸಿದೆ. ಒಂದು ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್. ಈ ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್ ಅಲ್ಲಿ, ಇದರ ಅಧೀನದಲ್ಲಿ 17 ಶಾಲಾ ಕಾಲೇಜುಗಳು, ಒಂದು ITI ಕಾಲೇಜುಗಳು ತಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೂ ಇನ್ನಿತರ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾದಾನವನ್ನು ನೀಡುತ್ತಾ ಇದೆ. ಈ ಟ್ರಸ್ಟ್ ಪ್ರಾರಂಭಿಸಿ 50 ವರ್ಷ ಮುಗಿಯಿತು. ಈ 50 ವರ್ಷಗಳಲ್ಲಿ ಲಕ್ಷಕ್ಕಿಂತಲೂ ಮಿಗಿಲಾಗಿ ವಿದ್ಯಾರ್ಥಿಗಳನ್ನು ಈ ಸಮುದಾಯಕ್ಕೆ ನೀಡಲಿದೆ. ಈ ಟ್ರಸ್ಟ್ ಪ್ರಾರಂಭಿಸಿದ ಪ್ರಮುಖರಲ್ಲಿ ನಮ್ಮ ಘನವೆತ್ತ ರಾಜ್ಯದ ಘನವೆತ್ತ ಸ್ಪೀಕರ್ UT Khader sir ಅವರ ತಂದೆ UT Farid ರವರು ಇದರ ಮುಂಚೂಣಿಯಲ್ಲಿದ್ದರು, ನಮ್ಮ ಕ್ಷೇತ್ರದ ಶಾಸಕರಾಗಿ. ಸರ್ಕಾರ ತನ್ನ ಪ್ರಜೆಗಳಿಗೆ, ತನ್ನ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ವಿದ್ಯೆಯನ್ನು ಕೊಡ್ತಿದೆ, ಅದಕ್ಕಿಂತ ಮಿಗಿಲಾಗಿ ನಮ್ಮ ದರ್ಗಾ ಸಮಿತಿಯು ನಮ್ಮ ಅಧೀನ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿ ವಿದ್ಯೆಯನ್ನು ಕೊಡುತ್ತಾ, ನೀಡುತ್ತಾ, ಅದರ ಒಟ್ಟಿಗೆ ವಿದ್ಯಾರ್ಥಿಗಳು ತನ್ನ ಮನೆಯಿಂದ ಬಂದು ಮನೆಯಿಂದ ಹಿಂದಿರುಗಿ ಹೋಗಲಿಕ್ಕೆ ಕೂಡ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ನಮ್ಮ ದರ್ಗಾ ಸಮಿತಿ ನಡೆಸುತ್ತಿದೆ. ಅದೇ ರೀತಿ 33 ಮಸೀದಿಗಳು, 26 ಜುಮಾ ಮಸೀದಿಗಳು, 33 ಮದ್ರಸಗಳು ಕೂಡ ಇದರ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಾ ಇದೆ. ಇದು ಕೇವಲ 3 ಕಿಲೋಮೀಟರ್ ಸುತ್ತಳತೆಯಲ್ಲಿ ಇದು ನಡೆಸ್ತಾ ಇರುವುದು. 3 ಕಿಲೋಮೀಟರ್ ಓನ್ಲಿ ಇಷ್ಟು ಮದ್ರಸಗಳು ಮತ್ತು ಮಸೀದಿಗಳು.
ಕರ್ನಾಟಕ ರಾಜ್ಯದಲ್ಲಿ ಇಂತಹ ಒಂದು ವ್ಯವಸ್ಥೆ ಮತ್ತೊಂದು ಇರಲಾರದು. 3 ಕಿಲೋಮೀಟರ್ ವ್ಯವಸ್ಥೆಯಲ್ಲಿ ಒಂದು ನೇತೃತ್ವದಲ್ಲಿ ಒಂದರ ದರ್ಗದ ಅಧೀನದಲ್ಲಿ ಇಷ್ಟೊಂದು ಮದ್ರಸಾ ಶಾಲಾ ಕಾಲೇಜು ನಡೆಸುತ್ತಿರುವುದು. ಇದಕ್ಕೆಲ್ಲ ಒಂದು ಉದಾಹರಣೆ ನಮ್ಮ ಈ ದರ್ಬಾರ್. ಕುತುಬ್ ಜಮಾನ್ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ತಂಗಲ್ರವರು 500 ವರ್ಷಕ್ಕೆ ಮುಂಚೆ ನಮ್ಮ ಉಳ್ಳಾಲಕ್ಕೆ ಬಂದು ನೆಲೆಸಿ ಅವರ ಜೀವಿತ ಕಾಲದಲ್ಲಿ ಯಾವ ರೀತಿಯಲ್ಲಿ ಮನುಷ್ಯರನ್ನು ಕಾಣಬೇಕು, ಯಾವ ರೀತಿಯಲ್ಲಿ ನಮ್ಮ ಧಾರ್ಮಿಕದ ನೇತೃತ್ವವನ್ನು, ಧಾರ್ಮಿಕದ ಉಪದೇಶವನ್ನು ಯಾವ ರೀತಿಯಲ್ಲಿ ಅವರ ಜೀವನ ಕಾಲದಲ್ಲಿ ಅವರು ತೋರಿಸಿಕೊಟ್ಟಿದ್ದಾರೆ, ಅದನ್ನು ಈ 500 ವರ್ಷಗಳಲ್ಲಿ ಕೂಡ ಎಲ್ಲ ಉಳ್ಳಾಲದಲ್ಲಿ ಬರುವ ಎಲ್ಲ ಕಮಿಟಿಗಳನ್ನು ಅದನ್ನೇ ಇವತ್ತು ನಡೆಸ್ತಾ ಬರ್ತಾ ಇದೆ. ಇಲ್ಲಿ ಬರುವವರು ಕೇವಲ ಮುಸಲ್ಮಾನರಲ್ಲ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿ ದಿವಂಗತ ಇಂದಿರಾ ಗಾಂಧೀಜಿ ಅವರು ಕೂಡ ನಮ್ಮ ಉಳ್ಳಾಲ ದರ್ಗಾಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದೇ ರೀತಿ ಮಾಜಿ ಪ್ರಧಾನಿ VP Singh ರವರು, ಹಲವಾರು ನಮ್ಮ ದೇಶದ ಸುಪ್ರೀಂ ಕೋರ್ಟ್ಗಳ ಜಡ್ಜಿಗಳು, ನಮ್ಮ ದೇಶದ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಈಗಾಗಲೇ ಇರುವಂತ ನಮ್ಮ ನೆಚ್ಚಿನ ಸಿದ್ದರಾಮಜಿಯವರು, ಅದೇ ರೀತಿ ಎಲ್ಲ ನಮ್ಮ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಮುಖ್ಯಮಂತ್ರಿ ಆದ ತಕ್ಷಣ ಅವರ ಅವಧಿ ಮುಂಚೆ ನಮ್ಮ ಉಳ್ಳಾಲ ದರ್ಗಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದು ಸ್ವಾಭಾವಿಕವಾಗಿದೆ. ಈ ಸಲವು ಒಂದು 25 ಲಕ್ಷ ಜನರು ಉರುಸಿಗೆ ಬರುವ ಅಭಿಪ್ರಾಯ ಉಂಟು. ಅದೇ ರೀತಿ ಕೊನೆಯ ದಿವಸ ಮೇ 17ರಿಂದ ಮೇ 18ರವರೆಗೆ ಅನ್ನದಾನ ನಡೆಯಲಿಕ್ಕಿದೆ. ಒಂದೇ ಒಂದು ದಿವಸದಲ್ಲಿ 24 ಗಂಟೆಗಳಲ್ಲಿ ಹೆಚ್ಚು ಕಮ್ಮಿ 4 ಲಕ್ಷಕ್ಕಿಂತ ಹೆಚ್ಚ ಭಕ್ತಾದಿಗಳು ಈ ಅನ್ನದಾನದ ಫಲವನ್ನು ಪಡೆಯಲಿಕ್ಕಿದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ಈ ಉರೂಸಿನ ಎಲ್ಲ ವ್ಯವಸ್ಥೆಗೆ ನೇತೃತ್ವ ನೀಡುವವರು ಒಂದು ನಮ್ಮ ಉಳ್ಳಾಲ ಖಾಜಿ ಸುಲ್ತಾನ್ ಉಲಮಾ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ AP Abubakar Musliyar ಅವರು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಸ್ಪೀಕರ್, ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಸೈಯದ್ ಚಾರಿಟಬಲ್ ಟ್ರಸ್ಟ್ನ ಟ್ರಸ್ಟಿಯೂ ಆದಂತಹ UT Khader ಅವರು. ಇಂದು ಈ ಪ್ರೆಸ್ ಮೀಟಲಿಕ್ಕೆ ಮುಖ್ಯವಾದ ಕಾರಣ ಅವರ ತಮ್ಮ UT Iftikhar ರವರು, ಜುಲ್ಫಿಕಾರ್ ರವರು. ಈ ಜುಲ್ಫಿಕಾರ್ ರವರಿಂದ ಇವತ್ತು ಈ ಮೀಟಿಂಗ್, ಪ್ರೆಸ್ ಮೀಟ್ ನಡೀತಾ ಇದೆ. ಎಲ್ಲರನ್ನು ಕೂಡ ನಾನು ಇವತ್ತು ಈ ದರ್ಗಾದ ಅಧ್ಯಕ್ಷನಾಗಿ ಈ ಪ್ರೆಸ್ಸಿನಲ್ಲಿ ಈ ಮಾಧ್ಯಮ ಮಿತ್ರರೊಂದಿಗೆ ಕರ್ನಾಟಕ ಜನತೆಗೆ ಒಂದೇ ಒಂದು ಸಂದೇಶವಾಗಿದೆ, ತಾವೆಲ್ಲರೂ ಉರುಸ್ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಬೇಕು. ಉರುಸ್ ಕಾರ್ಯಕ್ರಮದಲ್ಲಿ ಇದ್ದುಕೊಂಡು ಅದರ ಮದನಿ ತಂಗಳವರ ಒಂದು ದುವಾವನ್ನು ಪಡೆಯಬೇಕು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ನಾವು ಯಾವ ರೀತಿಯಲ್ಲಿ ಜೀವಿಸಬೇಕು ಎಂಬುದನ್ನು ಕೂಡ ಕಲಿಯಬೇಕು ಎಂದು ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯಿಸುತ್ತೇನೆ. ಇಲ್ಲಿರುವ ಎಲ್ಲ ಪತ್ರಿಕೆಯವರಿಗೂ, ಅದೇ ರೀತಿ ನಮ್ಮ ಉಳ್ಳಾಲದ ಎರಡು ಟ್ರಸ್ಟಿಗಳಿದ್ದಾರೆ ಇಲ್ಲಿ. ಒಂದು ಅಡ್ವೊಕೇಟ್ ಅಸೈನಾರ್ ಅಂತ ಹೇಳಿ ಹೈಕೋರ್ಟ್ನಲ್ಲಿ ಇವರು ಸೇವೆ ಮಾಡ್ತಿದ್ದಾರೆ. ಮತ್ತೊಂದು ಅಡ್ವೊಕೇಟ್ ಶಾಕಿರ್ ಅಬ್ಬಾಸ್ ಅಂತ ಹೇಳಿ ಅವರು ಕೂಡ ನಮ್ಮ ಇಲ್ಲಿ ಹೈಕೋರ್ಟ್ನಲ್ಲಿ ಇರುವವರು, ಅವರು ಕೂಡ ನಮ್ಮ ಟ್ರಸ್ಟಿಗಳಾಗಿದ್ದಾರೆ. ಎಲ್ಲರನ್ನು ನಾನು ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯಿಸಿದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು. ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಪ್ರಖ್ಯಾತಿ ಹೊಂದಿರುವ ಖುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ಖದ್ದಸಲ್ಲಾಹು ತಾಲಾ ಸಿರ್ರಹುಲ್ ಅಜೀಜ್ ತಂಗಳರವರ 432ನೇ ವಾರ್ಷಿಕ ಹಾಗೂ 22ನೇ ಪಂಚವಾರ್ಷಿಕ ಉರೂಸ್ ಸಮಾರಂಭವು 2025 ಏಪ್ರಿಲ್ 24ರಿಂದ ಮೇ 18ರ ತನಕ ಜರಗಲಿರುವುದು. ಇನ್ಶಾ ಅಲ್ಲಾಹ್ 2025 ಏಪ್ರಿಲ್ 24ರಂದು ಝಿಕ್ರ್ ಮಜ್ಲಿಸ್ನೊಂದಿಗೆ ಉರೂಸ್ ಸಮಾರಂಭವು ಉದ್ಘಾಟನೆಗೊಳ್ಳಲಿದ್ದು, ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಎಪಿ ಅಬೂಬಕರ್ ಮುಸ್ಲಿಯಾರ್ ನೇತೃತ್ವದಲ್ಲಿ ಅದೇ ರೀತಿ ಸೈಯದುಲ್ ಉಲಮಾ ಜಿಫ್ರಿ ಮುತ್ತುಕೋಯ ತಂಗಳರವರ ಸೇರಿದಂತೆ ಅನೇಕ ಉಲಮಾ ಉಮರಾಗಳು ಭಾಗವಹಿಸಲಿದ್ದಾರೆ. ಮೇ 18ರ ತನಕ ನಡೆಯುವ ಉರೂಸ್ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಪ್ರವಚನ ಕಾರ್ಯಕ್ರಮಗಳು, ಸನದುದಾನ ಮಹಾಸಮ್ಮೇಳನ, ಸೌಹಾರ್ದ ಸಂಗಮ, ಸಾಮಾಜಿಕ ಸಮಾವೇಶ, ಉಲಮಾ ಉಮರಾ ಮೀಟ್, ಸಂದಲ್ ಮೆರವಣಿಗೆ ಹಾಗೂ ಸಮಾರೋಪ ಸಮಾರಂಭ, ಅನ್ನದಾನ ಇತ್ಯಾದಿ ಕಾರ್ಯಕ್ರಮ ಜರುಗಲಿರುವುದು. ದಿನಾಂಕ 16/5/2025ರಂದು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಮತ್ತು ಇನ್ನಿತರ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ರಾಜಕೀಯ, ಸಾಮಾಜಿಕ ಮುಖಂಡರು ಭಾಗವಹಿಸಲಿದ್ದಾರೆ. ದಿನನಿತ್ಯ ಸುಮಾರು 50ರಿಂದ 60 ಸಾವಿರ ಯಾತ್ರಾರ್ಥಿಗಳು ಆಗಮಿಸಲಿದ್ದು, ಅನ್ನದಾನಕ್ಕೆ 5 ಲಕ್ಷ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ. ಈ ಪ್ರಯುಕ್ತ ಎಲ್ಲ ಸಹಕಾರವನ್ನು ನಾವು ನಿರೀಕ್ಷಿಸುತ್ತಿದ್ದೇವೆ ಎಂದು ಹೇಳ್ತಾ, ಉಳ್ಳಾಲ ಉರೂಸ್ ಸಮಿತಿಯ ಕಮಿಟಿಯಾಗಿ ಅಡ್ವೊಕೇಟ್ ಹಸೈನಾರ್ ಹಿಮಮಿ ಬ್ಯಾಂಗ್ಳೂರ್ ನಿಮ್ಮನ್ನೆಲ್ಲರನ್ನು, ನಮ್ಮ ಮಾಧ್ಯಮ ಮಿತ್ರರನ್ನು, ಇಡೀ ಕರ್ನಾಟಕದ, ಇಡೀ ಇಂಡಿಯಾದ ಎಲ್ಲ ಜನರನ್ನು ಈ ನಮ್ಮ ಉರೂಸ್ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ನಾನು.